ಆಮೇಲೆ ಇವ್ರು ಪದೇ ಪದೇ kharge ಅವರ ಮಗ kharge, ಹೌದ್ರಿ ನಾನು kharge ಅವ್ರ ಮಗ, ನನಗೆ ಹೆಮ್ಮೆ ಇದೆ. ನಿಮ್ ನಿಮಗೆ ನಿಮ್ಮಪ್ಪನ ಬಗ್ಗೆ ಹೆಮ್ಮೆ ಇಲ್ಲ ಅಂದ್ರೆ ನಾನೇನು ಮಾಡಲಿ? ನಮ್ಮ ನಮ್ಮ ತಂದೆಯವರು ಲಾಯರ್ ಓದ್ಬೇಕಂದ್ರೆ ನಮ್ಮ ಮುತ್ಯ, ನಿಮ್ಮ ಕಡೆ ಏನಂತಾರೆ, ತಾತ, ಅಜ್ಜ. ನಮ್ಮ ಅಜ್ಜ ಅವ್ರು ಕಷ್ಟಪಟ್ಟು ಮಿಲ್ನಲ್ಲಿ ಕೆಲಸ ಮಾಡಿ ಅವರಿಗೆ ಲಾಯರ್ ಆಗಿ ಓದಿಸಿದ್ರು. ನಮ್ಮ ತಂದೆಯವರು ಕಷ್ಟಪಟ್ಟು ವಕಾಲತ್ ಮಾಡಿ ಶಿವರಾಜ್ ಪಾಟೀಲ್ ಅವರ ಹತ್ರ ರಾಜಕೀಯಕ್ಕೆ ಬಂದರು. ಒಂದು ಆರ್ಡಿನರಿ ಬ್ಲಾಕ್ ಪ್ರೆಸಿಡೆಂಟ್ ಆಗಿ ಇವತ್ತು ಎ ಐ ಸಿ ಸಿ ಅಧ್ಯಕ್ಷರಾಗಿದ್ದಾರೆ. ಅವ್ರ ಕಷ್ಟದಿಂದ ಇವತ್ತು ನಾವೆಲ್ಲರೂ, ನಾವು ಐದು ಜನ ನಾವೇನಿದ್ದೀವಿ ಎಲ್ಲರೂ ಬೆಂಗಳೂರಿಗೆ ಬಂದು ಓದಿದ್ದೀವಿ. ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ನಲ್ಲಿ ಇರ್ಬೋದು, ಡಿ ಆರ್ ಡಿ ಒನಲ್ಲಿ ಕೆಲಸ ಮಾಡಿದ್ದೀವಿ, I R S pass ಆಗಿದ್ದೀವಿ, ನಮ್ಮ ಡಿ ಎಮ್ ಏನೋ ಡಬಲ್ ಡಿಗ್ರಿ ಮಾಡಿದ್ದಾರೆ ಎಲ್ಲರೂ ನಮ್ಮ ಮನೆಯಲ್ಲಿ. ನಾನು ಮೂರು ಸರಿ ಆರ್ಸ್ ಬಂದಿದ್ದೀನಿ. ನಮ್ಮ ಹೌದು, ನನಗೆ ನಮ್ಮ ತಂದೆಯವರ ಆಶೀರ್ವಾದ ಇದೆ, ತಾಯಿದ ಆಶೀರ್ವಾದ ಇದೆ, ಕುಟುಂಬದ ಆಶೀರ್ವಾದ ಇದೆ, ಜನರ ಆಶೀರ್ವಾದ ಇದೆ. ನಿಮ್ಮ ತಂದೆಯವರು ಕಷ್ಟಪಟ್ಟಿಲ್ಲ ಅಂದರೆ ನನ್ನ ತಪ್ಪೇನು? ನಿಮ್ಮ ತಂದೆಯವರು ಕಷ್ಟಪಟ್ಟು ನಿಮ್ಗೆ ಓದಿಸ್ದ್ರಲ್ಲ, ಓದಿಸಿದಾಗ ನೀವು ಏನೋ ಜರ್ನಲಿಸ್ಟೋ ಏನೋ ಆದ್ರಿ, ಅದಾದ್ಮೇಲೆ ರಾಜಕೀಯಕ್ಕೆ ಬಂದ್ರಿ. ಈಗ ಅವರಿಗೆ ಆ್ಯಂಬಿಷನ್ ಇರಲಿಲ್ಲ ಅಂದರೆ ನಾನೇನು ಮಾಡಲ್ರಿ? kharge ಸಾಹೇಬ್ರಿಗೆ ಒಂದು ಛಲ ಆಯಿತು, ನಾನು ಪೊಲಿಟಿಷಿಯನ್ ಆಗಬೇಕು ಅಂತ ಆದರು. ಅದಾದ್ಮೇಲೆ ನನಗೊಂದು ಛಲ ಇದೆ, ನಾನು ಏನೋ ಮಾಡ್ಬೇಕಂತ ಮಾಡ್ತಾ ಇದ್ದೀನಿ. ಪದೇ ಪದೇ ನಿಮ್ಮಪ್ಪ ನಿಮ್ಮಪ್ಪ ಅಂತ, ಹೌದ್ರಿ ನಮ್ಮಪ್ಪ ಅವ್ರು ಒಂದು ಸ್ಥಾನಮಾನ ಕೊಟ್ಟಿದ್ದಾರೆ ನಂಗೆ ಸಮಾಜದಲ್ಲಿ. ನಿಮ್ಮಪ್ಪ ಕೆಲಸ ಸರಿಯಾಗಿ ಕೆಲಸ ಕಷ್ಟಪಟ್ಟಿಲ್ಲ ಅಂದರೆ ನಮ್ಮಪ್ಪಂಗೆ ಯಾಕೆ ಹೇಳ್ತೀರಾ? ಆಮೇಲೆ ಇವರು, ಇದು ಒಂದು ವಿಚಿತ್ರ prathapsimha ಏನು ಟ್ಯಾಲೆಂಟ್ ಇದೆ ನಮ್ಗೆ ಅವಕಾಶ ಇಲ್ಲ ಅಂತ. ಅವ್ರಿಗೆ ಟಿಕೆಟ್ ಸಿಕ್ಕಾಗ ಟ್ಯಾಲೆಂಟ್ ಇತ್ತು, ಕರೆಕ್ಟಾ? ಇದೇ prathapsimha ಏನು ಮಾತಾಡ್ತಾ ಇದ್ರು ನಿಮ್ಮ ಮುಂದೆ? ಏ ನೋಡಿ, ಮೋದಿಯವರು ನನ್ನ ಟ್ಯಾಲೆಂಟ್ ಗುರುತಿಸ್ಬಿಟ್ಟು ಎಷ್ಟೊಂದು ಜನ ಏನೋ ಬಿ ಜೆ ಪಿ ಮಕ್ಕಳಿದ್ರೂ ಕೂಡ ನನಗೆ ಟಿಕೆಟ್ ಕೊಟ್ಟರು ಅಂತ. ಆಯ್ತಪ್ಪ, ಮತ್ತೆ ಮೋದಿ ಅವ್ರು ನಿನ್ನ ಟಿಕೆಟ್ ಯಾಕೆ ಕಟ್ ಮಾಡಿದ್ರು? ಯಾಕೆ ನನಗೇನು ಗೊತ್ತು? ಕೇಳಿ, ಆಡಿಯೋ ಟೇಪ್ ಕೇಳಿದ್ರ ಮೋದಿಯವರು? ಆಡಿಯೋ ಟೇಪ್ ಕೇಳಿದ್ರ ಮೋದಿಯವರು? ಅಥವಾ ಏನು ನಿಮ್ಮ ಮೊಬೈಲ್ನಲ್ಲಿ ಸೀಸ್ ಆಗಿತ್ತಲ್ಲ, ಯಾವಾಗ ನೀವು ಪಾರ್ಲಿಮೆಂಟ್ನಲ್ಲಿ ಸ್ಮೋಕ್ ಬಾಂಬ್ ಬಿಟ್ಟವರಿಗೆ ನೀವು ಪಾಸ್ ಕೊಟ್ರಲ್ಲ, ನಿಮ್ಮ ಮೊಬೈಲ್ ಸೀಸ್ ಆಗಿತ್ತು, ಅದು ಹೇಳಿದ್ರ ಮಾಧ್ಯಮದವರಿಗೆ? ನೀವು ಕೇಳಿದ್ರೆ ಯಾವತ್ತನ ಆ ಮೊಬೈಲ್ನಲ್ಲಿ ಏನು ನೋಡಿದ್ರು ಮೋದಿಯವರು? ನನಗೆ ಗೊತ್ತಿಲ್ಲ, ಅವ್ರಿಗೆ ಕೇಳಿ, ನಾನು ನೋಡಿಲ್ಲ. ಇಂಥ ಟ್ಯಾಲೆಂಟೆಡ್ ವ್ಯಕ್ತಿ ಆ ಹೆಂಗೆ ಮೂಡಾನಲ್ಲಿ ಸೈಟ್ ತಗೊಂಡ್ರು ನಿಮಗೆಲ್ಲ ಗೊತ್ತಿದೆ. ಇಂಥ ಟ್ಯಾಲೆಂಟ್ ವ್ಯಕ್ತಿಗೆ ಕಟ್ ಯಾಕೆ ಮಾಡಿದ್ರು ಟಿಕೆಟು? ಅದು ಹೇಳಲ್ಲ. ಕೊಟ್ಟಾಗ ಟ್ಯಾಲೆಂಟು, ಕೊಡ್ಲಾರ್ದಾಗ priyankkharge ಬೈಯೋದು. ಇದೇನು ಇದೆಂತ ನ್ಯಾಯ?
ಮೂಡಾದಲ್ಲಿ ಅವ್ರ ಸೈಟ್ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳಿದಾರೆ ಬಿಡಿ ಸರ್.
ಅದ್ಯಾವುದೋ ಬೇರೆ ಸೈಟ್ ಇರ್ಬೇಕು, ನಾನು ಕನ್ಫ್ಯೂಸ್ ಆಗಿರ್ಬೋದು. ಪೇಪರ್ನಲ್ಲಿ ಬಂದಿದೆ, ನೀವು ನೋಡಿ.
ಇಲ್ಲ, ಹತ್ತಾರು
ಹೌದಾ? I withdraw ಅಷ್ಟೇ. ಬಟ್ ನಾನು ಹೇಳೋದು prathapsimha ಅವರಿಗೆ, ಲಲಿತ್ ಮಹಲ್ನಲ್ಲಿ ಹೋಟೆಲ್ ರೂಮ್ಗಳಲ್ಲಿ ಮಾತಾಡೋಂಥ ಮಾತುಗಳೆಲ್ಲ ನೀವು ಬಂದು ಪ್ರೆಸ್ನಲ್ಲಿ ವಿತೌಟ್ ಅಪ್ಲಿಕೇಶನ್ ಆಫ್ ಮೈಂಡ್ ಮಾಡಿದ್ರೆ ಜನ ಸುಮ್ಮನಿರಲ್ಲ. ಒಂದು ಸರಿ ಎರಡು ಸರಿ ನೋಡ್ತಾರೆ. ಪದೇ ಪದೇ ನಾನು ಹೇಳ್ತಾ ಇದ್ದೀನಲ್ಲ, ಇವು ಇವರಾಗಿರ್ಬೋದು, ನಿಮ್ಮ ವಿರೋಧ ಪಕ್ಷದ ಮೇಲ್ಮನೆ ನಾಯಕರಾಗಿರ್ಬೋದು, ನಿಮ್ಮ ರಾಜೀವ್ ಅವರಾಗಿರ್ಬೋದು, ಇವರಿಗೆಲ್ಲ ನಾನು ಅವಶ್ಯಕತೆ ಇದ್ದೇನೆ.